ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಪುರಾಣಗಳ ಪ್ರಕಾರ ಶಿವನಿಗೆ ಮೂವರು ಪುತ್ರಿಯರು: ಅಶೋಕ ಸುಂದರಿ, ಮಾನಸ, ಜ್ಯೋತಿ. ಶಿವಪುರಾಣದ ಸತಿ ಕಂಠದಲ್ಲಿ ಶಿವನ ಈ ಮೂವರು ಪುತ್ರಿಯರ ಬಗ್ಗೆ ಉಲ್ಲೇಖವಿರುವುದನ್ನು ಗಮನಿಸಬಹುದು. ಇನ್ನು ಶಿವನಿಗೆ ಮೂವರು ಪುತ್ರರು: ಕಾರ್ತಿಕೇಯ, ಗಣೇಶ ಮತ್ತು ಅಯ್ಯಪ್ಪ. ಭಗವಾನ್ ಶಿವ ಮತ್ತು ತಾಯಿ ಪಾರ್ವತಿಯ ಮಗಳು ಅಶೋಕ ಸುಂದರಿಯ ಬಗ್ಗೆ ಪದ್ಮ ಪುರಾಣದಲ್ಲಿ ಉಲ್ಲೇಖವಿದೆ. ಹೌದು, ಶಿವನಿಗೆ ಸುಂದರವಾದ ಮಗಳಿದ್ದಾಳೆ. ಅವಳೇ ಅಶೋಕ ಸುಂದರಿ. ಅವಳು ಪ್ರಸಿದ್ಧ ದೇವತೆಯಲ್ಲದಿದ್ದರೂ ಅವಳು ಭಾರತದಾದ್ಯಂತ ವಿವಿಧ ರೂಪಗಳಲ್ಲಿ ಸಾಕಷ್ಟು ಜಾನಪದದಲ್ಲಿ ಕಾಣಿಸಿಕೊಂಡಿದ್ದಾಳೆ. ಪಾರ್ವತಿ ಒಂಟಿಯಾಗಿರುವಾಗ ಅವಳ ಆಸೆಯಿಂದ ಅಶೋಕ ಸುಂದರಿ ಜನಿಸಿದಳು. ಪದ್ಮಪುರಾಣ ಮತ್ತು ಇತರ ಹಲವು ಗುಜರಾತಿ ಜಾನಪದದಲ್ಲಿ ಆಕೆಯ ಉಲ್ಲೇಖವಿದೆ. ಅಶೋಕ ಸುಂದರಿ ತುಂಬ ಸುಂದರವಾಗಿದ್ದಳು, ಯಾಕಂದರೆ ಅವಳು ದೇವಕನ್ಯೆಯಾಗಿದ್ದಳು. ಶಿವ ಮತ್ತು ಪಾರ್ವತಿಯ ಈ ಮಗಳ ವಿವರಣೆ ಪದ್ಮಪುರಾಣದಲ್ಲಿ ಕಂಡುಬರುತ್ತದೆ. ಪುರಾಣದ ಪ್ರಕಾರ ಒಂದು ದಿನ ತಾಯಿ ಪಾರ್ವತಿಯು ಶಿವನನ್ನ ವಿಶ್ವದ ಅತ್ಯಂತ ಸುಂದರವಾದ ಉದ್ಯಾನವನಕ್ಕೆ ಭೇಟಿ ನೀಡುವಂತೆ ಕೇಳಿಕೊಂಡಳು. ತನ್ನ ಹೆಂಡತಿಯ ಆಸೆಯನ್ನ ಪೂರೈಸಲು ಶಿವನು ಅವಳನ್ನ ನಂದನವನಕ್ಕೆ ಕರೆದೊಯ್ದನು. ಅಲ್ಲಿ ತಾಯಿ ಪಾರ್ವತಿ ಕಲ್ಪವೃಕ್ಷ ಎಂಬ ಮರವನ್ನ ಪ್ರೀತಿಸುತ್ತಾಳೆ. ಕಲ್ಪವೃಕ್ಷವು ಆಸೆಗಳನ್ನ ಪೂರೈಸುವ ಮರವಾಗಿತ್ತು. ಆದ್ದರಿಂದ ತಾಯಿ ಅದನ್ನ ಕೈಲಾಸಕ್ಕೆ ತಂದು ಉದ್ಯಾನವನದಲ್ಲಿ ಸ್ಥಾಪಿಸಿದರು. ಒಂದು ದಿನ ಶಿವನು ತನ್ನ ಧ್ಯಾನದಲ್ಲಿ ಮಗ್ನನಾಗಿದ್ದರಿಂದ ತಾಯಿ ತನ್ನ ತೋಟದಲ್ಲಿ ಒಬ್ಬಂಟಿಯಾಗಿ ನಡೆಯುತ್ತಿದ್ದಳು. ತಾಯಿ ಒಂಟಿತನವನ್ನ ಅನುಭವಿಸಲು ಪ್ರಾರಂಭಿಸಿದಳು. ಆದ್ದರಿಂದ ತನ್ನ ಒಂಟಿತನವನ್ನ ಹೋಗಲಾಡಿಸಲು ಅವಳು ಮಗಳನ್ನ ಹೊಂದುವ ಬಯಕೆಯನ್ನ ವ್ಯಕ್ತಪಡಿಸಿದಳು. ಆಗ ತಾಯಿ ಕಲ್ಪವೃಕ್ಷವನ್ನ ನೆನೆದು ಅದರ ಬಳಿಗೆ ಹೋಗಿ ಮಗಳು ಬೇಕು ಎಂದು ಕೋರಿದಳು. ಕಲ್ಪವೃಕ್ಷವು ಆಸೆಗಳನ್ನ ಈಡೇರಿಸುವ ಮರವಾಗಿರುವುದರಿಂದ ಅದು ತಾಯಿಯ ಆಸೆಯನ್ನ ತಕ್ಷಣವೇ ಪೂರೈಸಿತು. ಅದರ ಪರಿಣಾಮವಾಗಿ ಅವಳು ಸುಂದರ ಹುಡುಗಿಯನ್ನ ಪಡೆದಳು. ಆಕೆಗೆ ಅಶೋಕ ಸುಂದರಿ ಎಂದು ಹೆಸರಿಟ್ಟಳು. ಅಶೋಕ ಎಂಬ ಪದದ ಅರ್ಥ ದುಃಖವಿಲ್ಲದ ಮತ್ತು ಪಾರ್ವತಿಯ ದುಃಖವನ್ನ ಹೋಗಲಾಡಿಸಿದ ಕಾರಣ ಆಕೆಗೆ ಅಶೋಕ ಸುಂದರಿ ಎಂದು ಹೆಸರಿಸಲಾಯಿತು. ಹುಡುಗಿ ತುಂಬ ಸುಂದರವಾಗಿದ್ದ ಕಾರಣ ಅವಳು ತನ್ನ ಹೆಸರಿಗೆ ನ್ಯಾಯವನ್ನು ಮಾಡಿದಳು.
ನಿಗೂಢವಾಗಿ ಗಣೇಶನ ಶಿರಚ್ಛೇದನ ಸಮಯದಲ್ಲಿ ಅವಳು ಇದ್ದಳು ಎಂಬ ಅಂಶವನ್ನ ಹೊರತುಪಡಿಸಿ ಹೆಚ್ಚಿನ ಗ್ರಂಥಗಳಲ್ಲಿ ಅವಳ ಬಗ್ಗೆ ಹೆಚ್ಚು ಉಲ್ಲೇಖಿಸಲಾಗಿಲ್ಲ. ಅಶೋಕ ಸುಂದರಿ ತನ್ನ ತಂದೆಯ ಕೃತ್ಯಕ್ಕೆ ಹೆದರಿ ಉಪ್ಪಿನ ಮೂಟೆಯ ಹಿಂದೆ ಬಚ್ಚಿಟ್ಟುಕೊಂಡಳು. ಪಾರ್ವತಿ ತನ್ನ ಪುತ್ರರ ಭವಿಷ್ಯವನ್ನ ತಿಳಿದಾಗ ಅವಳು ತುಂಬ ಕೋಪಗೊಳ್ಳುತ್ತಾಳೆ. ಕೋಪದಿಂದ ಅವಳು ಅಶೋಕ ಸುಂದರಿಯನ್ನ ಉಪ್ಪಿನ ಭಾಗವಾಗುವಂತೆ ಶಪಿಸಿದಳು. ನಂತರ ಶಿವನು ಗಣೇಶನ ತಲೆಯನ್ನ ಪುನಃ ಸ್ಥಾಪಿಸಿದಾಗ ಅವರು ತಮ್ಮ ಮಗಳಿಗೆ ಜೀವನವನ್ನ ಪುನಃ ಸ್ಥಾಪಿಸಿದರು ಮತ್ತು ಅವಳನ್ನ ಸಮಾಧಾನಪಡಿಸಿದರು. ಹಾಗಾಗಿಯೇ ಅಶೋಕ ಸುಂದರಿ ಉಪ್ಪಿನೊಂದಿಗೆ ಸಂಬಂಧ ಹೊಂದಿದ್ದಾಳೆ. ಅದು ಇಲ್ಲದೆ ಆಹಾರವು ರುಚಿಯಿಲ್ಲ. ಇಂತಹ ಕೆಲವು ದಂತಕಥೆಗಳನ್ನು ಹೊರತುಪಡಿಸಿ ಶಿವನ ಮಗಳ ಅಸ್ತಿತ್ವವು ಹೆಚ್ಚಿನ ಜನರಿಗೆ ತಿಳಿದಿಲ್ಲ. ಆದಾಗ್ಯೂ ಭಾರತದ ಕೆಲವು ಭಾಗಗಳಲ್ಲಿ, ಕೋಲ್ಕತ್ತಾದಲ್ಲಿ ಜನಪ್ರಿಯವಾಗಿರುವ ಕೆಲವು ಜಾನಪದ ಕಥೆಗಳಿವೆ. ಆದ್ದರಿಂದ ತಾಯಿಯು ಅಶೋಕ ಸುಂದರಿಗೆ ದೇವರಾಜ ಇಂದ್ರನ ಸಿಂಹಾಸನದಂತಹ ಶಕ್ತಿಶಾಲಿ ಯುವಕನ ಜೊತೆ ಮದುವೆ ಮಾಡುವುದಾಗಿ ವರವನ್ನ ನೀಡಿದಳು. ಅಶೋಕ ಸುಂದರಿಯನ್ನ ಚಂದ್ರವಂಶದ ಯಯಾತಿಯ ಮೊಮ್ಮಗ ನಹುಷನ ಜೊತೆ ಮದುವೆ ಎಂದು ನಿಶ್ಚಯಿಸಲಾಗಿತ್ತು. ಒಮ್ಮೆ ಅಶೋಕ ಸುಂದರಿ ತನ್ನ ಸ್ನೇಹಿತರೊಂದಿಗೆ ನಂದನವನದಲ್ಲಿ ತಿರುಗುತ್ತಿದ್ದಾಗ ಹುಂಡ ಎಂಬ ರಾಕ್ಷಸ ಅಲ್ಲಿಗೆ ಬಂದನು. ಅಶೋಕ ಸುಂದರಿಯ ಸೌಂದರ್ಯಕ್ಕೆ ಆತ ಎಷ್ಟು ಆಕರ್ಷಿತನಾದನೆಂದರೆ ಆಕೆಯನ್ನ ಮದುವೆಯಾಗಲು ಮುಂದಾದ. ಆಗ ಅಶೋಕ ಸುಂದರಿಯು ತನ್ನ ಮದುವೆಯು ಈಗಾಗಲೇ ರಾಜ ನಹುಷನೊಂದಿಗೆ ನಿಶ್ಚಯವಾಗಿದೆ ಎಂದು ಹೇಳಿದಳು. ಇದನ್ನ ಕೇಳಿ ಕೋಪಗೊಂಡ ಹುಂಡ ರಾಕ್ಷಸ ನಹುಷನನ್ನ ಕೊಂದು ಅವಳನ್ನ ಮದುವೆಯಾಗುವುದಾಗಿ ಹೇಳಿದನು. ಇದನ್ನ ಕೇಳಿ ಕೋಪಗೊಂಡ ಹುಂಡ ರಾಕ್ಷಸ ನಹುಷನನ್ನ ಕೊಂದು ಅವಳನ್ನ ಮದುವೆಯಾಗುವುದಾಗಿ ಹೇಳಿದನು. ರಾಕ್ಷಸನ ಹಠವನ್ನು ಕಂಡು ಅಶೋಕ ಸುಂದರಿಯು ತನ್ನ ಪತಿಯ ಕೈಯಿಂದ ನೀನು ಸಾಯುವೆ ಎಂದು ಶಾಪ ನೀಡಿದಳು. ಅಶೋಕ ಸುಂದರಿಯಿಂದ ಶಾಪವನ್ನ ಪಡೆದ ನಂತರ ದುಷ್ಟ ರಾಕ್ಷಸನು ನಹುಷನನ್ನ ಕಂಡು ಅವನನ್ನ ಅಪಹರಿಸಿದನು. ಹುಂಡ ಅವನನ್ನ ಅಪಹರಿಸಿದಾಗ ನಹುಷನು ಮಗುವಾಗಿದ್ದನು. ರಾಕ್ಷಸನ ದಾಸಿಯೊಬ್ಬಳು ನಹುಷನನ್ನ ರಕ್ಷಿಸಿದಳು. ರಾಜಕುಮಾರನನ್ನ ಉಳಿಸಿ ಬೆಳೆಸಿದಳು. ಅವನನ್ನ ವಸಿಷ್ಠ ಋಷಿಯ ಆಶ್ರಮಕ್ಕೆ ಕರೆತಂದಳು. ರಾಜಕುಮಾರ ಬೆಳೆದಾಗ ಅವನು ರಾಕ್ಷಸ ಹುಂಡನನ್ನ ಕೊಂದನು. ನಂತರ ತಾಯಿ ಪಾರ್ವತಿ ಮತ್ತು ಭೋಲೆನಾಥರ ಆಶೀರ್ವಾದದೊಂದಿಗೆ ರಾಜಕುಮಾರ ಅಶೋಕ ಸುಂದರಿಯನ್ನ ವಿವಾಹವಾದ. ನಂತರ ಅಶೋಕ ಸುಂದರಿಗೆ ಯಯಾತಿಯಂತಹ ವೀರಪುತ್ರ ಮತ್ತು ನೂರು ಸುಂದರ ಹೆಣ್ಣು ಮಕ್ಕಳು ಜನಿಸಿದರು.
ಅಶೋಕ ಸುಂದರಿ ದೇವಿಯ ಆರಾಧನೆ ವ್ಯಾಪಾರ ವೃದ್ಧಿ ಮತ್ತು ಹಣ ಸಂಬಂಧಿ ಕೆಲಸಗಳಲ್ಲಿನ ಅಡೆತಡೆಗಳನ್ನು ನಿವಾರಿಸಲು ಸೋಮವಾರದಂದು ಅಶೋಕ ಸುಂದರಿ ದೇವಿಯನ್ನ ಪೂಜಿಸುವುದು ಉತ್ತಮ. ಸಂಪತ್ತಿನ ವೃದ್ಧಿಗಾಗಿ ಸೋಮವಾರ ಶಿವಲಿಂಗವನ್ನ ಪೂಜಿಸುವಾಗ ಅಶೋಕ ಸುಂದರಿಗೆ ಹಾಲು ಮತ್ತು ನೀರನ್ನು ಅರ್ಪಿಸಿ. ಅಶೋಕ ಸುಂದರಿ ದೇವಿಯನ್ನ ಬಿಲ್ಪತ್ರೆ, ಶ್ರೀಗಂಧ, ಜೇನು ಮತ್ತು ಹಣ್ಣು, ಹೂವುಗಳು ಇತ್ಯಾದಿಗಳಿಂದ ಪೂಜಿಸಿ. ಶಿವಲಿಂಗದ ಬಳಿ ಅಶೋಕ ಸುಂದರಿ ದೇವಿಯ ಹೆಸರಿನಲ್ಲಿ ದೀಪವನ್ನು ಬೆಳಗಿಸಿ. ಇನ್ನೊಬ್ಬರಿಗೆ ಸಾಲ ಕೊಡುವ ಮೊದಲು ಅಶೋಕ ಸುಂದರಿ ದೇವಿಯ ಹೆಸರಿನಲ್ಲಿ ಲವಂಗವನ್ನು ತಿನ್ನಬೇಕು. ಇದನ್ನು ಮಾಡೋದ್ರಿಂದ ವ್ಯಕ್ತಿಯು ಎರವಲು ಪಡೆದ ಹಣವನ್ನು ಸಮಯಕ್ಕೆ ಹಿಂದಿರುಗಿಸುತ್ತಾನೆ. ಒಬ್ಬ ವ್ಯಕ್ತಿಯು ಯಾವುದೇ ರೀತಿಯ ಚರ್ಮ ರೋಗದಿಂದ ಬಳಲುತ್ತಿದ್ದರೆ ಅವನು ಶಿವಲಿಂಗದಲ್ಲಿರುವ ಅಶೋಕ ಸುಂದರಿ ದೇವಿಯ ಸ್ಥಾನದಲ್ಲಿ ಹಾಲು ಮತ್ತು ನೀರನ್ನು ಅರ್ಪಿಸಬೇಕು ಮತ್ತು ಸ್ನಾನದ ನೀರಿಗೆ ಅದೇ ಹಾಲು ಮತ್ತು ನೀರನ್ನು ಸೇರಿಸಿ ಸ್ನಾನ ಮಾಡಬೇಕು. ಹೀಗೆ ಮಾಡುವುದರಿಂದ ಎಲ್ಲ ರೀತಿಯ ಚರ್ಮ ರೋಗಗಳು ನಿವಾರಣೆಯಾಗುತ್ತದೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಶಿವ ಪಾರ್ವತಿಯರ ಪುತ್ರಿ ಅಶೋಕ ಸುಂದರಿಯ ಮಾಹಿತಿ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.